ದೇಶದಲ್ಲುಟ್ಟಿರುವ ಪ್ರತಿಯೊಬ್ಬರೂ ಕಡ್ಡಾಯದಿಂದ ಶಿಕ್ಷಣದಿಂದ ವಂಚಿತರಾಗದೆ ಶಿಕ್ಷಣವನ್ನು ಪಡಿಬೇಕೆಂದು ಇಒ ಶಶಿಧರ್ ಅವರು ಚಳ್ಳಕೆರೆಯಲ್ಲಿ ತಿಳಿಸಿದರು. ಹೌದು, ಅವರು ನಗರದ ತಾಲೂಕಾ ಪಂಚಾಯಿತಿಯಲ್ಲಿ ಆಯೋಜಿಸಿರುವ ಉಚಿತ ಕಡ್ಡಾಯ ಶಿಕ್ಷಣ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿ ಸಸಿಗೆ ನೀರಾಕುವ ಮೂಲಕ ಮಾತನಾಡಿದರು. ದೇಶದಲ್ಲಿ ಪ್ರತಿಯೊಬ್ಬ ಜನಸಾಮಾನ್ಯರು ಶಿಕ್ಷಣದಿಂದ ವಂಚಿತರಾಗದೆ ಶಿಕ್ಷಣವನ್ನು ಕಲಿತು ತಮ್ಮ ಜೀವನ ರೂಪಿಸಿಕೊಳ್ಳಿ. ಅಲ್ಲದೆ ನಮ್ಮ ದೇಶವು ಸಂವಿಧಾನ ರಚಿಸಿ ಎಪ್ಪತ್ತೈದು ವರ್ಷ ಕಳೆದರೂ ನೂರಕ್ಕೆ ಎಪ್ಪತ್ತೈದರಷ್ಟು ವಿದ್ಯಾವಂತರಾಗಿದ್ದಾರೆ, ಇನ್ನು ಇಪ್ಪತ್ತೈದರಷ್ಟು ಅವಿದ್ಯಾವಂತರಾಗಿದ್ದಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಮಹಿಳೆಯರು ಅನಕ್ಷರಸ್ಥರ ಸಂಖ್ಯೆ ಮೂವತ್ತೆರಡು ಪರ್ಸೆಂಟ್ ಇದೆ. ಶಿಕ್ಷಣವನ್ನ ಮೂಲಭೂತವಾಗಿ ತೆಗೆದುಕೊಂಡು ಶಿಕ್ಷಣದ ಕಡೆ ಒತ್ತು ಕೊಟ್ಟರೆ ಹೆಚ್ಚಿನ ಜ್ಞಾನ ಲಭಿಸ್ತದೆ. ನಾವು ಶಿಕ್ಷಣ ಪಡೆಯದೇ ಇದ್ದರೆ ಸಮಾಜ ನಮ್ಮನ್ನ ತುಳಿದು ಹಾಕ್ತದೆ. ಈ ಹಿನ್ನೆಲೆಯಲ್ಲಿ ಕೆಲವು ಗ್ರಾಮಾಂತರ ಪ್ರದೇಶದಲ್ಲಿ ಜನಸಾಮಾನ್ಯರು ಮೌಢ್ಯತೆಗೆ ಒಳಗಾಗಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಅಲ್ಲದೆ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡಿ ಶಿಕ್ಷಣವನ್ನ ಕಲೀರಿ ಎಂದು ಪ್ರೋತ್ಸಾಹಿಸುತ್ತದೆ. ಈ ಕಾರಣದಿಂದಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಶಿಕ್ಷಣ ತರಬೇತಿಯನ್ನ ನೀಡಲಾಗ್ತದೆ. ಈ ತರಬೇತಿಯಲ್ಲಿ ವೃದ್ಧರು, ಅವಿದ್ಯಾವಂತರು, ಅನಕ್ಷರಸ್ಥರು ಭಾಗಿಯಾಗಿ ಶಿಕ್ಷಣದ ಮೌಲ್ಯವನ್ನ ತಿಳಿದುಕೊಳ್ಬೇಕಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಡಿ ಸಂಪತ್ ಕುಮಾರ್, ಇಒ ಶಶಿಧರ್ ಸೇರಿದಂತೆ ಅನೇಕ ತರಬೇತಿದಾರರು ಹಾಜರಿದ್ದರು. Mounesh Achar, N K S T four news bureau, Challakere.
ಅಲ್ಲಿ ಅವರು ಕ್ಷೇತ್ರ ಮಟ್ಟದಲ್ಲಿ ಅಲ್ಲಿರ್ತಕ್ಕಂಥ ಅನಕ್ಷರಸ್ಥ ಸದಸ್ಯರುಗಳಿಗೆ ಕಲಿಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದ ತರಬೇತುದಾರ ತರಬೇತಿಯನ್ನ ನಮ್ಮ ತಾಲೂಕು ಪಂಚಾಯತಿಯ ಸಾಮರ್ಥ್ಯ ಸಂಘದಲ್ಲಿ ಈ ದಿನ ಮೂರು ದಿನಗಳ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಕ್ಕಂಥ ಮಾನ್ಯ ಶ್ರೀಯುತ ಶಶಿಧರ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಪಂಚಾಯತ್ ರಾಜ್ ಇದನ್ನ ನಿರ್ವಹಣೆ ಮಾಡ್ತಿರ್ತಕ್ಕಂಥ ನಮ್ಮ ಸಹಾಯಕ ನಿರ್ದೇಶಕರಿರ್ತಕ್ಕಂಥ ಶ್ರೀಯುತ ಸಂಪತ್ ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಮತ್ತು ಆಗಮಿಸಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಮತ್ತು ಕ್ಷೇತ್ರ ಮಟ್ಟದಲ್ಲಿ ಬಹಳ ಮುಖ್ಯವಾಗಿ ಆ ಒಂದು ಕಾರ್ಯಕ್ರಮ ಸಾಕ್ಷರ ಸಮಾಜ ಸಹ ಅದು ಅಳೆದೋಗ್ತಕ್ಕಂಥದ್ದು, ಶಾಶ್ವತವಾಗಿ ಉಳಿದು ಹೋಗ್ತಕ್ಕಂಥದ್ದು ಈ ಸಾಕ್ಷರತೆ ಅಂತಕ್ಕಂಥದ್ದು. ಆ ಒಂದು ಕಲಿಕೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಬೋಧಕರು ಮತ್ತೆ ಅರಿವು ಕೇಂದ್ರ ಮೇಲ್ವಿಚಾರಕರು ತಮ್ಮೆಲ್ಲರಿಗೂ ಸಹ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸರ್ಗಳಾಗಿರ್ತಕ್ಕಂಥ ಶಿವಣ್ಣ ಸರ್ ಶಿವಣ್ಣ ಸರ್ ಅವರು ಮತ್ತು ಸರ್ ತಮ್ಮ ಹೆಸರು ಉದಯ್ ಕುಮಾರ್ ಸರ್ ಅವರು ಆಗಮಿಸ್ತಾರೆ.
ಉದಯ್
ಅವರಿಗೂ ಸಹ ಕಾರ್ಯಕ್ರಮ ಕಾರ್ಯಕ್ರಮದ ಪರವಾಗಿ ಮತ್ತು ಸರ್
ಎಲ್ಲಿ?
ಹಾ ಸರ್ ಮೌನೇಶ್ ಸರ್ ಅವರು ಇದ್ದಾರೆ. ಅವರಿಗೂ ಸಹ ಈ ಒಂದು ತರಬೇತಿಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಇದೀಗ.
ಕಾರಣ ಇಷ್ಟೇ, ಕಾರಣಾಂತರಗಳಿಂದ ಈ ತರಬೇತಿಯ ಒಂದು ಇದು ಆ ಮುಂದುವರಿತಾನೆ ಹೋಯ್ತು. ಸುಮಾರು ಇಲ್ಲಿಗೆ ಹೆಚ್ಚು ಕಡಿಮೆ ಎರಡು ಎರಡೂವರೆ ವರ್ಷ ಆಗ್ತಾ ಬಂತು. ಈ ತರಬೇತಿ ಕಾರ್ಯಕ್ರಮ ಯಾವಾಗಲೂ ಆಗ್ಬೇಕು, ಪ್ರಾರಂಭ ಆಗ್ಬೇಕಾಗಿತ್ತು. ಪ್ರಾರಂಭ ಆಗ್ತಕ್ಕಂಥ ತರಬೇತಿ ಕಾರಣಾಂತರಗಳಿಂದ ಇದು ಮುಂದೆ ಮುಂದೆ ಹೋಗ್ತಾ ಬಂತು. ಈ ತರಬೇತಿ ಕಾರ್ಯಕ್ರಮದ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಆ ಎಪ್ಪತ್ತೈದನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡ್ವಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಆಚರಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಏನು ಮೂಲ ಈ ಆಡಳಿತ ವ್ಯವಸ್ಥೆಯಲ್ಲಿ, ಅದರಲ್ಲೂ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಈ ಒಂದು ಸದಸ್ಯರಲ್ಲಿ ಇನ್ನೂ ಅನಕ್ಷರಸ್ಥರಿದ್ದಾರೆ. ಎಪ್ಪತ್ತೈದು ವರ್ಷ ಆದ್ರೂ ಬೇರೆ ದೇಶಗಳೆಲ್ಲವೂ ಎಷ್ಟೋ ಒಂದು ಪ್ರ ಅಭಿವೃದ್ಧಿಯನ್ನ ಹೊಂದ್ಬಿಟ್ಟು ಸಾಕ್ಷರತೆಯಲ್ಲಿ ಸಾಕಷ್ಟು ಪ್ರಗತಿಯನ್ನು ಹೊಂದಿರತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಆದ್ರೂ ನಮ್ಮ ಒಂದು ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಇನ್ನೂ ನಾವು ಅನಕ್ಷರಸ್ಥರನ್ನೇ ಆಯ್ಕೆ ಮಾಡ್ತಾ ಇದ್ದೀವಿ. ಅನಕ್ಷರಸ್ಥರಿಗೆ ಯಾವುದೇ ರೀತಿಯಾದಂತಹ ಒಂದು ಆ ಸಭಾ ನಡಾವಳಿ ಆಗಿರ್ಬೋದು, ಅಥವಾ ನೋಟಿಸ್ಗಳನ್ನ ಓದ ಓದ ಓದಬೇಕಾದಂತಹ ಸಂದರ್ಭ ಇರ್ಬೋದು. ಆಯ್ಕೆ ಮಾಡಿರ್ತಕ್ಕಂಥ ಪಂಚಾಯತಿ ಮೆಂಬರ್ ಒಬ್ರು ಇರ್ತಾರೆ, ಆಡಳಿತ ಮಾಡ್ತಕ್ಕಂಥ ಪಂಚಾಯತಿ ಮೆಂಬರ್ ಅದರ ಅವರ ಪರವಾಗಿ ಮಾಡ್ತಕ್ಕಂಥವ್ರು ಇನ್ನೊಬ್ರಾಗಿರ್ತಾರೆ. ಅಂದ್ರೆ ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯನ್ನ ನಾವು ತರುವಂತಹ ಒಂದು ವ್ಯವಸ್ಥೆನಲ್ಲಿ ಇನ್ನೂ ನಾವು ಎಡುತ್ತಾ ಇದೀವಿ. ನಮ್ಮ ಘನ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ, ಸಾಕಷ್ಟು ಸಾಕ್ಷರತೆಗೆ ಸಂಬಂಧಪಟ್ಟಂತ ಒಂದು ಕಾರ್ಯಕ್ರಮಗಳನ್ನ ರೂಪಣೆ ಮಾಡಿದೆ. ಆ ಸಾಕ್ಷರ ಭಾರತ್ ಅಂತಕ್ಕಂಥದ್ದು, ಹಾಗೇನೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಜಾರಿಗೆ ತಂದಿದೆ. ಜಾರಿಗೆ ತಂದಂತಹ ಸಂದರ್ಭದಲ್ಲೂ ಸಮೇತ ಈ ಒಂದು ಕಾರ್ಯಕ್ರಮ ಇನ್ನೂ ನಾವು ಆಯ್ಕೆ ಮಾಡುವಂತಹ ವ್ಯಕ್ತಿಗಳು ಅನಕ್ಷರಸ್ಥರಾಗಿ ಉಳಿದಿರೋದ್ರಿಂದ ಅವರೆಲ್ಲರಿಗೂ ನಾವೇನು ಆ ಒಂದು ಪಂಚಾಯಿತಿ ವ್ಯವಸ್ಥೆನಲ್ಲಿ ಅಥವಾ ಈ ಗ್ರಾಮದ ಒಂದು ಪ್ರೇರಕರಾಗಿರ್ಬೋದು, ನೀವೆಲ್ಲರೂ ಬಂದಿರತಕ್ಕಂಥ ನೀವೇನ ಇದ್ದೀರಲ್ವಾ ಬಂದಿರತಕ್ಕಂಥವ್ರು, ಅವರಿಗೆ ಈಚ್ ಒನ್ ಟೀಚ್ ಒನ್ ಅಂತಕ್ಕಂಥ ಒಂದು ವ್ಯವಸ್ಥೆ, ಅಂದ್ರೆ ಕಲಿಕೆಯಲ್ಲಿ ಅವರಿಗೆ ಮಿನಿಮಮ್ ಒಂದು ಸಾಕ್ಷರತೆಯ ಒಂದು ಸೌಲಭ್ಯವನ್ನು ಅವರಿಗೆ ಒದಗಿಸ್ಕೊಟ್ಟು ಅವರನ್ನ ಸಾಕ್ಷರರನ್ನಾಗಿ ಮಾಡಿ ಅವರಿಗೆ ನಮ್ಮಲ್ಲೂ ಒಂದು ಆತ್ಮವಿಶ್ವಾಸ ಆ ಇದೆ, ನಾವು ಕಲಿತೀವಿ, ನಾವು ಕಲ್ತಿದೀವಿ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾವು ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ತೀವಿ ಅಂತಕ್ಕಂಥ ಒಂದು ಇದನ್ನ ಅವರೆಲ್ಲ.
ಮೂಲಭೂತ ಹಕ್ಕಾಗಿ ನಮಗೆ ಕೊಟ್ಟಿದೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಮಗುನೂ ಕೂಡ ಶಿಕ್ಷಣ ಪಡಿಬೇಕು ಮತ್ತು ಕಡ್ಡಾಯವಾಗಿ ಪಡಿಬೇಕು, ಉಚಿತವಾಗಿ ಪಡಿಬೇಕು ಅಂತಕ್ಕಂಥದ್ದು ಸಂವಿಧಾನದ ಮೂಲ ಆಶಯ. ಅದರಂತೆ ನಮ್ಮ ಸಂವಿಧಾನ ಜಾರಿಗೆ ಬಂದು ಇವತ್ತಿಗೆ ಎಪ್ಪತ್ತೈದು ವರ್ಷ ಆಗ್ತಾ ಇದೆ. ಆದರೂ ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅನಕ್ಷರಸ್ಥರು ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕ್ಷರತೆ ದರ ಎಪ್ಪತ್ತೈದು ಪರ್ಸೆಂಟ್ ಇದೆ.
ಅದರಲ್ಲೂ ಕೂಡ ಮಹಿಳೆಯರ ಪ್ರಮಾಣ ಅರವತ್ತೆಂಟು ಪರ್ಸೆಂಟ್ ಮಾತ್ರ ಸಾಕ್ಷರರಾಗಿದ್ದಾರೆ. ಇನ್ನು ಮೂವತ್ತೆರಡು ಪರ್ಸೆಂಟ್ ಮಹಿಳೆಯರು ಈ ಸಾಕ್ಷರತೆಯಿಂದ ದೂರ ಉಳಿದಿದ್ದಾರೆ. ಅಂದರೆ ವಿದ್ಯಾಭ್ಯಾಸದಿಂದ, ಶಿಕ್ಷಣದಿಂದ ಎರಡು ಪರ್ಸೆಂಟ್ ಅಷ್ಟು ಪುರುಷರು ಸಾಕ್ಷರಾಗಿದ್ದಾರೆ, ಹದಿನೆಂಟು ಪರ್ಸೆಂಟ್ ಅಷ್ಟು ಪುರುಷರು ಈ ಸಾಕ್ಷರತೆಯಿಂದ ಹೊರಗಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡ್ರೆ ನಮ್ಗೆ ಏನು ಅನ್ಸುತ್ತೆ ಅಂದರೆ, ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕು ಸಂವಿಧಾನವನ್ನು ನಾವೇ ರಚಿಸ್ಕೊಂಡು ಅದರಲ್ಲಿ ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ನಾವು ಬರ್ಕೊಂಡ್ರೂ ಸಹ ನಮ್ಮ ದೇಶದ ಜನರು ಸಾಕ್ಷರರಾಗಲು ಇಷ್ಟು ವರ್ಷ ತಗೊಳ್ತಾ ಇದ್ದಾರೆ. ಇಷ್ಟು ವರ್ಷ ತಗೊಂಡ್ರೂ ಕೂಡ ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತು. ಹಿಂದೆ ನೋಡಿರ್ಬೋದು, ಈ ವಯಸ್ಕರ ಶಿಕ್ಷಣಕ್ಕೋಸ್ಕರ ಈ ಅಕ್ಷರಮಾಲ, ಅಕ್ಷರಧಾರ ಕಾರ್ಯಕ್ರಮಗಳೆಲ್ಲ ಇತ್ತು.
ಅಕ್ಷರವಾಣಿ.
ಅಕ್ಷರವಾಣಿ, ಇಲ್ಲಿ ಅಕ್ಷರವಾಣಿ ಅಂತ ಇತ್ತು ಹಿಂದೆ ವಯಸ್ಕರಿಗೆ ಕಲಿಸೋದಕ್ಕೋಸ್ಕರ.
ಇಲ್ಲಿ. ಹೌದು ಸರ್.
ಅಂಥ ಎಲ್ಲ ಕಾರ್ಯಕ್ರಮ ಬಂದಾಗ್ಯೂ ಸಹ ಕೆಲವು ವಯಸ್ಕರರು ಇವತ್ತಿಗೂ ಸಹ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಅಂದರೆ ಸಾಕ್ಷರರು ಆಗಿಲ್ಲ. ಏನು ಮನಸ್ಸಿಗೆ ಏನು ಭಾವನೆ ಇದೆ, ಕೆಲವರು ಭಾವನೆ ಇದೆ ಅಂದರೆ ಸಾಕ್ಷರ ಅಂತಂದರೆ ಒಂದು ಪೇಪರಲ್ಲಿ ಸೈನ್ ಮಾಡಿದರೆ ಸಾಕು, ಅವನು ಸಾಕ್ಷರ ಅಂತೇಳಿ ಎಲ್ಲ ಭಾವಿಸ್ಕೊಂಡಿದ್ದಾರೆ. ಅವನಿಗೆ ಸೈನ್ ಮಾಡೋಕ್ಕೆ ಬಂದರೆ ಅವನಿಗೆ ಅವನು ಸಾಕ್ಷರ ಅಂತೇಳಿ ಕನ್ಸಿಡರ್ ಅಂತೇಳಿ. ಆದರೆ ಅದು ತಪ್ಪು. ನಿಜವಾಗ್ಲೂ ಸಾಕ್ಷರ ಅಂದರೆ ಹೆಂಗೆ ಅಂತಂದರೆ, ಬರಿಬೇಕು, ಅವನು ಬರೆದಿದ್ದನ್ನು ಓದಬೇಕು, ಓದಿದ್ದನ್ನು ಅರ್ಥೈಸ್ಕೋಬೇಕು. ಈ ಮೂರು ಅಂಶಗಳಲ್ಲಿ ಅವನು ಅಚೀವ್ ಮಾಡಿದರೆ ಮಾತ್ರ ಅವನಿಗೆ ನಾವು ಸಾಕ್ಷರ ಅಂತೇಳಿ ಕರಿತೀವಿ. ಕೇವಲ ಅವನು ಸೈನ್ ಮಾಡೋದು ಕಲಿತ ತಕ್ಷಣ ಅವನು ಸಾಕ್ಷರ ಆಗಲ್ಲ. ಹಾಗಾಗಿ ಯಾರೇನು ಹೇಳ್ತಾರೆ ಅದನ್ನು ಬರಿಬೇಕು, ಬರೆದಿದ್ದನ್ನು ಆತ ಓದಬೇಕು, ಓದಿದ್ದನ್ನು ಅರ್ಥ ಮಾಡ್ಕೋಬೇಕು. ಈ ಮೂರೂ ಅಂಶಗಳನ್ನು ಅವನು ಮನದಟ್ಟು ಮಾಡಿಕೊಂಡಾಗ ಮಾತ್ರ ಅವನು ಸಾಕ್ಷರ ಆಗ್ತಾನೆ. ತಮಗೆಲ್ಲ ಗೊತ್ತಿದೆ, ಗುರುಗಳ ಸ್ಥಾನ ಅತಿ ಮುಖ್ಯವಾದದ್ದು. ಒಂದಕ್ಷರವನ್ನು ಕಲಿಸಿದಾತನನ್ನು ಕೂಡ ಗುರು ಅಂತೇಳಿ ಈ ಸಮಾಜದಲ್ಲಿ ಪರಿಗಣಿಸ್ತಾರೆ. ಹಾಗಾಗಿ ಇವತ್ತು ನೀವೆಲ್ಲರೂ ಕೂಡ ಗುರುಗಳಾಗೋದಕ್ಕೆ ಅವಕಾಶ ಸಿಕ್ಕಿದೆ. ನೀವು ಹಿಂದೆ ಯಾರಿಗೆ ಕಲಿಸಿದ್ದೀರಿ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳಿಗೆ ಹೇಳ್ಕೊಟ್ಟಿರ್ಬೋದು, ಬೇರೆ ಯಾರಿಗೂ ಹೇಳ್ಕೊಟ್ಟಿರ್ಬೋದು. ಆದರೆ ಇವತ್ತು ಒಂದು ಅತಿ ಮುಖ್ಯವಾದ ಕಾರ್ಯದಲ್ಲಿ ನೀವು ತೊಡಗ್ತಾ ಇದ್ದೀರಿ. ಏನಂತಂದರೆ, ಒಬ್ಬ ಅನಕ್ಷರಸ್ಥ ಸದಸ್ಯನಿಗೆ ನೀವು ಅಕ್ಷರವನ್ನು ಧಾರೆ ಎರಿತಿದ್ದೀರಿ. ಅದರಿಂದ ಅವನ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗ್ಬೋದು, ಆಡಳಿತದಲ್ಲಿ ಆತ ಕ್ರಿಯಾಶೀಲವಾಗಿ ಭಾಗವಹಿಸ್ಬೋದು. ಅಂತ ಒಂದು ಅತಿ ಪ್ರಾಮುಖ್ಯವಾದಂಥ ಕೆಲಸದಲ್ಲಿ ತಾವೆಲ್ಲರೂ ಕೂಡ ತೊಡಗ್ತಿದ್ದೀರಿ. ಇದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಅವರಿಗೆ ನೀವು ಶೇಕಡ ನೂರಕ್ಕೆ ನೂರರಷ್ಟು, ನಾನೇನು ಹೇಳಿದ್ನಲ್ಲ ಮೂರು ಅಂಶ, ಹೇಳಿದ್ದನ್ನ ಬರಿಬೇಕು, ಬರೆದಿದ್ದನ್ನ ಓದಬೇಕು, ಓದಿದ್ದನ್ನ ಅರ್ಥ ಮಾಡಬೇಕು. ಈ ಮೂರು ಅಂಶದಲ್ಲಿ ಅವರಿಗೆ.